DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಒಂದೇ ಒಂದೇ ಬಂಧುಗಳೇ, ಕಾರ್ಯಕ್ರಮ ಅರ್ಚನೆಯನ್ನ ಗೈದಿರುವ ಸಮಸ್ತ ಪೂಜ್ಯರಿಗೆ, ಗಣ್ಯರಿಗೆ ಹಾಗೂ ಮಾಜಿ ಸೈನಿಕರಿಗೆ ಹಾಗೂ ಕಾರ್ಯನಿರ್ವಹಿಸುತ್ತಿರುವಂತಹ ಸೈನಿಕ ಬಂಧುಗಳಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಹೇಳುತ್ತಾ, ಈ ಸನ್ನಿವೇಶದಲ್ಲಿ ತಮ್ಮೆಲ್ಲರನ್ನ ಸ್ವಾಗತಿಸುವ ಹಾಗೂ ಮೌನಾಚರಣೆ ಕಾರ್ಯದ ಜವಾಬ್ದಾರಿಯನ್ನ ರಾಘು ವಿಜಯಪುರ್ ಅವರು ನೆರವೇರಿಸಿಕೊಡಲಿದ್ದಾರೆ.
ತಿರಂಗ ಯಾತ್ರೆಯಲ್ಲಿ ನೇತೃತ್ವವನ್ನು ವಹಿಸಿ ಈ ತಿರಂಗ ಯಾತ್ರೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿದ ಮುದ್ದೇಬಿಹಾಳ ತಾಲೂಕಿನ ಮೂರು ಸೈನ್ಯ ದಳದ ಎಲ್ಲ ಮಾಜಿ ಸೈನಿಕ ಬಂಧುಗಳಿಗೆ, ಪರಮ ಪೂಜ್ಯರಿಗೆ, ಊರಿನ ಎಲ್ಲ ಗಣ್ಯರಿಗೆ, ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ನಮಗೆಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳು. ಸಮಯ ಭಾಳ ಆಗಿದೆ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಕೇವಲ 6 ಗಂಟೆ 17 ನಿಮಿಷ ಆಗಿದೆ. ಬಹುಶಃ ನನಗನ್ನಿಸ್ತಾ 5 ನಿಮಿಷದ ಒಳಗಡೆ ನನ್ನ ಮಾತುಗಳನ್ನ ನಾನು ಮುಗಿಸ್ತೇನೆ. ಯಾಕಂದರೆ ಭಾಳಷ್ಟು ಜನ ಹಿರಿಯರು, ವಿಶೇಷವಾಗಿ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕುಟುಂಬದ ಅವರ ಧರ್ಮಪತ್ನಿಯರು, ತಾಯಂದಿರು, ತಂದೆಯವರು ಬಂದಿದ್ದಾರೆ. ಅವ್ರಿಗೆ ಗೌರವ ಸನ್ಮಾನ ಮಾಡೋದು ಬಹಳ ಮುಖ್ಯ. ಅದಕ್ಕೆ ಸಮಯದ ಇತಿಮಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ದೊಡ್ಡದಾಗಿ ಮಾಡಬೇಕು ಅಂತ ಇತ್ತು. ಬಹಿರಂಗ ಸಭೆ ಮಾಡಬೇಕು, ಬಹಳಷ್ಟು ಜನ ಇನ್ನೂ ಸೇರ್ತಾರೆ ಅಂತ ಹೇಳಿ. ಆದರೆ ಮಳೆರಾಯ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಸಮಯ ಕೊಟ್ಟಾಗಿದೆ, ಡೇಟ್ ಅನೌನ್ಸ್ ಆಗಿದೆ, ಮಳೆ ಬರ್ತದೆ ಅಂತ ಹೇಳಿ ನಾವು ಎದುರ್ಕೊಳ್ಳೋಕ್ಕಾಗಲ್ಲ. ಯಾವಾಗ ಇವರು ದ್ರೋಣಗಳು ಬಿಟ್ಟರಲ್ಲ, ಭಾರತ ಹೇಳಿದ್ರು, ನೋಡಪ್ಪ ಯುದ್ಧ ಮಾಡೋ ಉದ್ದೇಶ ನಮ್ದಲ್ಲ ಕಂಡ್ರ, ಯಾಕೋ ಕಾಲು ಕೆದರಿ ಜಾಳಕ್ಕೆ ಬಿಡ್ತೀವಿ ಅಂತ ವಾಪಸ್ಸು ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಹೇಳಿದರು, ಪಾಕಿಸ್ತಾನಕ್ಕೆ ಹೇಳಿದ್ದು ಕ್ರೈಮ್ ಅಂತ ಹೇಳ್ತಾರಲ್ಲ ವಿರೋಧ ಪಕ್ಷದವರು. ಯಾಕೆ ಹೇಳಿದ್ರು ಅಂದ್ರೆ ಜೈಶಂಕರ್ ಅವರು, ನಮ್ಮ ಉದ್ದೇಶ ನಿಮ್ಮ ಪಾಕಿಸ್ತಾನದ ನಾಗರಿಕರನ್ನ ಸೈನಿಕರ ನಡಿಯನ್ನು ಹೊಡೆಯೋದಲ್ಲ, ಭಯೋತ್ಪಾದಕರನ್ನ ಮಾತ್ರ ಸರ್ವನಾಶ ಮಾಡೋದು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆದರೂ ಕೇಳಲಿಲ್ಲ ಪಾಕಿಸ್ತಾನ. ಅವಾಗ ಇವರು ಇಲ್ಲಿಂದ ಬಿಟ್ಟರು. ಬಿಟ್ಟಿರೋದೆಷ್ಟು? ಬರೀ 24 ಬ್ರಹ್ಮೋಸ್, 24 ಬ್ರಹ್ಮೋಸು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಏನು ದ್ರೋಣಗಳನ್ನು ಬಿಟ್ಟರಲ್ಲ, ಎಲ್ಲ ದ್ರೋಣಗಳು ಹೋಗಿ ಎಲ್ಲಿ ಬಿದ್ದು? ಲಾಹೋರ್ ಪಟ್ಟಣದಲ್ಲಿ ಬಿದ್ದಿದ್ದಾವೆ, ಇಸ್ಲಾಮಾಬಾದ್ ಪಟ್ಟಣದಲ್ಲಿ ಬಿದ್ದಿದ್ದಾವೆ ಮತ್ತು ಅನೇಕ ಪಾಕಿಸ್ತಾನದ ಪಟ್ಟಣಗಳು ಬಿದ್ದು ಅಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಭಯೋತ್ಪಾದಕರಿರ್ಬೋದು, ನಾಗರಿಕರಿರ್ಬೋದು ಮತ್ತು ಸೈನಿಕರಿಗೆ ಹಾನಿಯಾಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಭಾರತದ ದ್ರೋಣಗಳು. ನೀವು ಅದನ್ನು ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದರೆ, ವಿಶ್ವಗುರು ಭಾರತ 100ಕ್ಕೆ 100 ಆಗ್ತದೆ. ಗಮನದಲ್ಲಿಟ್ಕೊಳ್ಳಿ, ನಮ್ಮ ನಿಮ್ಮ ಕಾಲದ ಅವಧಿಯಲ್ಲೇ ವಿಶ್ವಗುರು ಭಾರತ ಆಗುತ್ತೆ. ಇದನ್ನು ನಾವು ಗಮನದಲ್ಲಿಟ್ಕೊಳ್ಳೋದು. ಇವತ್ತು ಎರಡು ಯುದ್ಧ ನೋಡ್ತಾ ಇದ್ದೀರಿ ನೀವು. ಒಂದು ಇಸ್ರೇಲ್ ಗಾಜಾ ಯುದ್ಧ ನೋಡ್ತಾ ಇದ್ದೀರಿ ತಾನೆ ಟಿವಿನಲ್ಲಿ. ಇಸ್ರೇಲ್ ಗಾಜಾ ಯುದ್ಧದಲ್ಲಿ ಕೂಡ ಇಸ್ರೇಲ್ ಹತ್ರ ಡೋಮ್ ಇದೆ ಅಂತ ಹೇಳ್ತಾರೆ. ಆ ಪ್ರೊಡಕ್ಷನ್ ಡೋಮ್ ಇದ್ರೂ ಕೂಡ 100ಕ್ಕೆ 85% ಮಾತ್ರ ಡ್ರೋನ್ಗಳನ್ನು ಮೇಲೆ ಹೊಡೆದಾಕ್ಯಾರ. 15% ಆ ದೇಶದ ಜನರಿಗೆ ಹಾನಿ ಮಾಡ್ಯಾರ. 15% ದೇಶದ ಜನರಿಗೆ ಹಾನಿ ಮಾಡ್ಯಾರ. ಅಷ್ಟೇ ಅಲ್ಲ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೀತಾ ಇದೆ, ಅಲ್ಲಿ ಕೂಡ ಎಲ್ಲಿ ಡ್ರೋನ್ಗಳನ್ನು ಬಳಸ್ತಾ ಇದ್ದಾರೆ. ಅಲ್ಲಿ ಉಕ್ರೇನ್ನಲ್ಲೂ ಕೂಡ ನಾಶ ಆಗ್ತಾ ಇದೆ, ರಷ್ಯಾದಲ್ಲೂ ಕೂಡ ನಾಶ ಆಗ್ತದೆ. ಆದರೆ ಆಧುನಿಕ ಯುದ್ಧದಲ್ಲಿ 100ಕ್ಕೆ 100 ಯಶಸ್ವಿ ಆಗಿರ್ತಕ್ಕಂಥ ಒಂದೇ ದೇಶ ವಿಶ್ವದಲ್ಲಿ ಯಾವುದಂದ್ರೆ ಅದು ಭಾರತ ಮಾತ್ರ. ಹೇಳ್ಬೋದು, ಏನ್ರಿ ಇಷ್ಟೆಲ್ಲ ಇದ್ರು ಮತ್ತೆ ಯಾಕೆ ಯುದ್ಧ ಮಾಡಲಿಲ್ಲ?
ಸ್ವಾಮಿ, 140 ಕೋಟಿ ಜನ ಗಮನದಲ್ಲಿಟ್ಟುಕೊಳ್ಳಿ. 100 ಅಭಿವೃದ್ಧಿ, ಅವರ ನೆಮ್ಮದಿಯ ಬದುಕು ಕಟ್ಟೋದೇ ನಮ್ಮ ದೇಶದ ಆಡಳಿತ ನಡೆಸುವಂಥ ನಾಯಕರುಗಳ ಉದ್ದೇಶ ವಿನಃ ಬೇರೆ ದೇಶದ ಮೇಲೆ ಯುದ್ಧ ಮಾಡೋದು ನಮ್ಮ ಉದ್ದೇಶ ಅಲ್ಲ. ಅದಕ್ಕೆ ಎಚ್ಚರಿಕೆ ಸಂದೇಶವನ್ನು ಮಾತ್ರ ಇವತ್ತು ಕೊಟ್ಟಿದ್ದಾರೆ. ಮತ್ತು ಆಪರೇಷನ್ ಸಿಂಧೂರ ಸ್ಥಗಿತ ಆಗಿಲ್ಲ, ಗಮನದಲ್ಲಿಟ್ಕೊಳ್ಳಿ ನೀವು. ಬಹಳ ಸ್ಪಷ್ಟವಾಗಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ನಿನ್ನೆನೂ ಕೂಡ ಮಾತನಾಡಿದರು, ಇವತ್ತು ಕೂಡ ಗುಜರಾತಲ್ಲಿ ಬೆಳಗ್ಗೆ ಮಾತನಾಡಿದರು, ಮೊನ್ನೆ ಜೈಸಲ್ಮೇರದಲ್ಲಿ ಮಾತನಾಡಿದ್ರು. ಈಗ ತಾನು ನಾನು ಮಾತಾಡುವಂಥ ಮಗು ಕೇಳಿದ್ರು, ಏನಮ್ಮ ಇಷ್ಟು ಚೆನ್ನಾಗಿ ಹಿಂದಿ ಮಾತಾಡ್ತಾ ಇದೆಯಾ ಅಂದಾಗ ಅವಳು ಹೇಳ್ತಾ ಇದ್ಲು, ನಮ್ಮ ತಂದೆ ಜೊತೆಗೆ ನಾನು ಜೈಸಲ್ಮೇರಲ್ಲಿ ಇದ್ದೆ ಅಂತ. ಬಹಳ ಅದ್ಭುತವಾಗಿ ಆ ಮಗು ಮಾತಾಡಿದ್ರು. ಅದಕ್ಕೆ ಜೈಸಲ್ಮೇರದಲ್ಲಿ ರಾಜಸ್ಥಾನದ ಬಾರ್ಡರ್ ಹೋಗಿ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಮಾತುಗಳನ್ನು ಹೇಳಿದ್ದಾರೆ. ಏನು, ಆದಂಪುರ್ ಏರ್ ಬೇಸ್ ಹೋಗಿ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ ಜಸ್ಟ್ ಟೆಂಪರರಿ ಸಸ್ಪೆಂಡೆಡ್ ಅಷ್ಟೇ, ಅದು ನಿಂತಿಲ್ಲ. ಅದಕ್ಕೆ ಇಲ್ಲಿ ಬರೆದಿರ್ತಕ್ಕಂಥ ಇದನ್ನು ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಜನ ಅವರು ತಾವು ಪಡೆದಿರ್ತಕ್ಕಂಥ ಮೆಡಲ್ಗಳ ಜೊತೆ ಬಂದಿದ್ದಾರೆ. ಮಾಜಿ ಸೈನಿಕರು ಇವರು ಕೂಡ ಅನೇಕ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಕಾರ್ಗಿಲ್ ಯುದ್ಧದ ವಿಜಯದ ಪತಾಕೆಯನ್ನು ಹಾರಿಸಿದಂಥ ವೀರ ಸೈನಿಕರಲ್ಲಿ ಕೂತಿದ್ದಾರೆ. ಅವರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ. ಅನೇಕ ಜನ ನಮ್ಮ ವೀರ ನಾರಿಯರು, ಅವರ ಮನೆಯವರು ಹಿಂದಿನ ಅನೇಕ ಯುದ್ಧಗಳಲ್ಲಿ, ಭಯೋತ್ಪಾದಕ ಘಟನೆಗಳಲ್ಲಿ ವೀರ ಮರಣವನ್ನ ಹೊಂದಿದ್ದಾರೆ. ಅವರ ಪತಿಯನ್ನ, ಅವರ ಮಗನನ್ನ ದೇಶಕ್ಕಾಗಿ ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ವೀರನಾರಿಯರು ಕೂಡ ತಾಳಿಕೋಟೆ ನಗರದ ತಾಲೂಕಿನ ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ಜೋರಾದಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಕೊನೆಯದಾಗಿ ಇಲ್ಲಿ ಕೂತಿರ್ತಕ್ಕಂಥ ಅನೇಕ ತಾಯಂದಿರು ಬಂದಿದ್ದೀರಿ. ಅದೇ.
ನಮ್ಮ ದೇಶದ ಸೈನಿಕರಿಗೆ ಪ್ರಪ್ರಥಮವಾಗಿ ಗೌರವ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತಹ ಅಸ್ಖಲಿತ ವಾಣಿಯಿಂದ ಸಿಂಹಗರ್ಜನೆ ಮಾಡಿ ದೇಶದ ಅಭಿವೃದ್ಧಿಗಾಗಿ ಮತ್ತು ಈ ದೇಶ ಸಂರಕ್ಷಣೆಯಾಗಿರಬೇಕಾದ್ರೆ ಈ ದೇಶದ ಸೈನಿಕರ ಕೊಡುಗೆ ಏನನ್ನುವಂಥದ್ದು ಮಾರ್ಮಿಕವಾಗಿ ಬಹಳ ಅದ್ಭುತವಾಗಿ ನೀಡಿದಂಥ ನಮ್ಮ ಆತ್ಮೀಯ ಪರಮ ಪೂಜ್ಯ ಕೆಸರಗೆ ಪೂಜೆಯಲ್ಲಿ ಭಕ್ತಿಯನ್ನು ಸಲ್ಲಿಸಿ, ಇವೆಲ್ಲ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು.
ಅಂದರು.
ಶಾಂತಗೌಡರು ಬಂದು ಧಡ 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 ಅವರು ಮಾತಾಡ್ಬಿಟ್ರು. ಮುಂದೆ ನಮ್ಮ ತಾಯಂದರು ಇದ್ದು ಅವು ಕ್ಷಿಪಣಿ ಕ್ಷಿಪಣಿ ಎಲ್ಲ ಹಾಕಿ ಲಾಸ್ಟಿಗೆ ಏನು ಉಳಿಸ್ಲಿಲ್ಲ. ನಮ್ಮ ಎಸ್ ಪಾಟೀಲ್ ನಡಹಳ್ಳಿ ಅವ್ರು ಎಲ್ಲವನ್ನು ಹಾಕಿ ಪಾಕಿಸ್ತಾನ ನಾಶ ಮಾಡಿಬಿಟ್ರು. ನಮಗೇನು ಉಳಿಸ್ಲೇ ಇಲ್ಲ. ನಾವು ದೀಪಾವಳಿಗೆ ಸುರ್ಸುರ್ ಬತ್ತಿ ಹಾಕ್ತೀವಲ್ಲ, ಹಂಗೆ ನಮ್ಮ ಮಾತು ಸುರ್ಸುರ್ ಬತ್ತಿ ಹಂಗಾಗ್ಯಾವ ಎಲ್ಲ.
ಬೋಲೋ ಭಾರತ್ ಮಾತಾ ಕೆ. ಒಂದೇ ಒಂದೇ. ಪಹಲ್ಗಾಮದ ಮೇಲೆ ಭಯೋತ್ಪಾದಕರ ದಾಳಿಯಾಗಿ ಪ್ರವಾಸಕ್ಕೆಂದು ಹೋಗಿರುವಂತಹ ಮುಗ್ಧ 26 ಜನರನ್ನ, ಅಮಾಯಕರನ್ನ ಬಲಿ ತೆಗೆದುಕೊಂಡಂತಹ ಆ ಉಗ್ರಗಾಮಿಗಳ ಸೊಕ್ಕಡಗಿಸುವ ಕಾರಣಕ್ಕಾಗಿಯೇ ಯಾವ ಸಹೋದರಿಯರ ಸಿಂಧೂರವನ್ನು ಅಳಿಸಿದ್ರು, ಯಾವ ಸಹೋದರಿಯರ ಬದುಕನ್ನ ಕಸಿದುಕೊಂಡ್ರೋ, ಆ ಸಿಂಧೂರವನ್ನ ಅಳಿಸಿದ ಆ ಉಗ್ರಗಾಮಿಗಳಿಗೆ ಸಿಂಧೂರ ಎನ್ನುವಂತಹ ಒಂದು ಆಪರೇಷನ್ ಮೂಲಕವಾಗಿಯೇ ತಕ್ಕ ಉತ್ತರವನ್ನ ನೀಡಿ ಅವರ ಎದೆಗೆ ನುಗ್ಗಿ ಹೊಡೆದು ಅವರನ್ನು ಉರುಳಿಸಿದ ಭಾರತೀಯ ಸೇನೆಗೆ ಸಂಭ್ರಮಿಸುವಂತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾಹಿತಗೊಂಡಿದ್ದೇವೆ. ಇಂಥ ಸಮಾರಂಭದ ನಮ್ಮ ಜೊತೆಗಿರುವಂತಹ ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಮಾನ್ಯ ಶಾಸಕರು, ಪರಮ ಪೂಜ್ಯರು, ಸರ್ವರ ಎಲ್ಲ ಗಣ್ಯ ಮಹನೀಯರು, ತಾಯಂದಿರೇ, ಸಹೋದರಿಯರೇ, ಶೂರ ಸೈನಿಕರೇ, ನಿಮ್ಮೆಲ್ಲರಿಗೆ ನಮ್ಮ ಅನಂತ ಕೋಟಿ ನಮನಗಳು, ಶರಣುಗಳು. ನಾನು ಯಾವಾಗಲೂ ಆರಂಭ ಮಾಡೋದೇ ನನ್ನ ದೇಶದ ಒಂದು ಮಾತಿನಿಂದ. ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಒಂದು ಕವಿತೆಯನ್ನ ಬರೀತಾರೆ. ಆ ಕವಿತೆಯೇ ಅಮ್ಮ ಭಾರತ ಮಾತೆ, ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನಿನ್ನ ಭುಜಗಳು, ಗಂಗೆ ಯಮುನೆಯರೇ ತಾಯಿ ಭಾರತ ಮಾತೆಯ ಕೊರಳ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರವಳ ನಾಭಿ, ವಿಂಧ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ. ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿಯ ಹೂವು. ಸಮುದ್ರ ದೇವಿ ತಾಯಿ ಭಾರತೀಯ ಕಾಲುಗಳನ್ನು ತೊಳಿತಾ ಇದ್ದಾಳೆ, ವಾಯುದೇವ ಚಾಮರವನ್ನ ಬೀಸ್ತಾ ಇದ್ದಾನೆ, ಸೂರ್ಯಚಂದ್ರರು ಆರತಿಯ ತಿಲಕವನ್ನು ಇಡ್ತಾ ಇದ್ದಾರೆ. ಏ ವಂದನ್ ಕಿ ಭೂಮಿ ಹೈ, ಅಭಿನಂದನ್ ಕಿ ಭೂಮಿ ಹೈ, ಅರ್ಪಣ್ ಕಿ ಭೂಮಿ ಹೈ, और एकमात्र तर्पण की भूमि है. बिंदु बिंदु गंगा है, कंकर कंकर शंकर है, जिएंगे तो इसके लिए, मरेंगे तो इसके लिए. बोलो भारत माता के. ನನ್ನ ದೇಹ ಅಳಿದು ಹೋದ ಮೇಲೂ ಕೂಡ ನನ್ನ ದೇಹದ ಅಸ್ಥಿಗಳನ್ನ ಸಮುದ್ರದ ಗಂಗೆಯ ನೀರಿನಲ್ಲಿ ತೇಲಿ ಬಿಟ್ಟಾಗ ಹರಿದು ಹೋಗ್ತಾ ಇರುವಂತಹ ನನ್ನ ಅಸ್ಥಿಗಳಿಗೆ ಹೋಗಿ ಕಿವಿಗೊಟ್ಟು ಕೇಳಿದ್ರೆ ಅಲ್ಲಿಂದ ಬರುವ ಒಂದೇ ಒಂದು ಮಾತು, ಅದು ಭಾರತ್ ಮಾತಾ ಕಿ ಜೈ, ಅದು ಭಾರತ್ ಮಾತಾ ಕಿ ಜೈ ಅಂತ.
ಕೆಲವು ಎಚ್ಚರಿಕೆ ಕೊಟ್ಟರು. ಹಿಂಗಿದ್ವಿ, ಹಿಂಗಾಗ್ಯದ, ಮುಂದೆ ಹೆಂಗಾಗ್ತೀವಿ ಅನ್ನೋ ಮಾತನ್ನ ಬಹಳ ಸೊಗಸಾಗಿ ಮಾತಾಡಿದ್ರು. ಹೀಗಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾನೆ. ಒಬ್ಬ ಕವಿ ಬರೀತಾನೆ, ಕಾಶ್ಮೀರದಲ್ಲಿ ಸಾವು ಬರುವುದಿಲ್ಲ, ಗುಂಡಿಟ್ಟು ಕೊಲ್ಲುತ್ತಾರೆ. ಹಿಂದೆ ಬರೆದ ಕವಿತೆ ಇದು. ಕಾಶ್ಮೀರದಲ್ಲಿ ಸಾವು ಬರುವುದಿಲ್ಲ, ಗುಂಡಿಟ್ಟು ಕೊಲ್ಲುತ್ತಾರೆ. ಕಾಶ್ಮೀರದಲ್ಲಿ ಕನಸು ಬೀಳುವುದಿಲ್ಲ, ಕನಸನ್ನೇ ಹೊಸಕಿ ಹಾಕುತ್ತಾರೆ. ಆದರೆ ಇಂದು ಕವಿತೆ ಬದಲಾಗಿದೆ, ಇಂದು ಕವಿತೆ ಬದಲಾಗಿದೆ. ಏನಾಗಿದೆ ಅಂದ್ರೆ, ಕಾಶ್ಮೀರದಲ್ಲಿ ಸಾವು ಬರುವುದಿಲ್ಲ, ಅಲ್ಲಿ ಪ್ರತಿಯೊಬ್ಬ ಸೈನಿಕ ಹುಟ್ಟುತ್ತಾನೆ. ಕಾಶ್ಮೀರದಲ್ಲಿ ಸಾವು ಬರುವುದಿಲ್ಲ, ಅಲ್ಲಿ ಪ್ರತಿಯೊಬ್ಬ ಸೈನಿಕರು ಹುಟ್ಟುತ್ತಾರೆ. ಕಾಶ್ಮೀರದಲ್ಲಿ ರಕ್ತ ಹರಿಯುವುದಿಲ್ಲ, ಕಾಶ್ಮೀರದಲ್ಲಿ ರಕ್ತ ಹರಿಯುವುದಿಲ್ಲ, ಅಲ್ಲಿ ಸಿಂಧೂರದ ಮಳೆಯಾಗುತ್ತದೆ, ಸಿಂಧೂರದ ಮಳೆಯಾಗುತ್ತದೆ ಅನ್ನೋದು ಈ ಕಾಶ್ಮೀರದ ಬದಲಾದ ಸ್ಥಿತಿ ಅನ್ನುವಂಥದ್ದು ಬಂಧುಗಳೇ. ಈಗ ಚಂದ್ರ ಕೊಳ್ಳೂರ್, ಚಂದ್ರಕಲಾ ಕೊಳ್ಳೂರ್, ಶಂಕರಮ್ಮ ಎಸ್ ಕಾರಗನೂರ್, ಶಿವಬಾಯಿ ಪಂಚಗಲ್, ಸಂಗಮ್ಮ ಶ್ರೀಶೈಲ ಬಿರಾದಾರ್, ಯಮನವ್ವ ಕೆರೋಡ್ಗಿ ಬಾವೂರ್, ನೀಲಾ ಪಿ ಬಿರಾದಾರ್, ಶ್ರೇಯಾ ಕುಲಕರ್ಣಿ, ರೇಣುಕಾ ಜಿ ಬಿರಾದಾರ್, ರಾಮತ್ ಬಿ ಚೋರಗಸ್ತಿ ಇವರು ವೇದಿಕೆಗೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ಕೊಡಗಾನೂರು, ಸಂಗಮ್ಮ ಶ್ರೀಶೈಲ್ ಬಿರಾದಾರ್ ಕೂಚ್ವಾಡ್, ಯಮನವ್ವ ಕೆರುಡುಗಿ ಬಾವೂರ್, ನೀಲಾ ಪಿ ಬಿರಾದಾರ್, ಪ್ರೇಮಾಬಾಯಿ ಕುಲಕರ್ಣಿ, ರೇಣುಕಾ ಬಿರಾದಾರ್, ರಾಮತ್ ಬಿ ಚೋರ್ಗಸ್ತಿ ಇವರು ಕುಟುಂಬದವರು, ಇವರು ಮತ್ತು ಇವ್ರ ಕುಟುಂಬದವರು ಯಾರಾದರೂ ಬಂದಿದ್ರು ಸಹ ದಯವಿಟ್ಟು ಬಂದು ಆ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ತಾಯಿಯರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ರಾಘವೇಂದ್ರ ಮಸ್ಕಿನ್. ಸನ್ಮಾನ ಜರುಗ್ತಾ ಇದೆ. ಈ ಎಲ್ಲ ಕುಟುಂಬ ವರ್ಗದವರಿಗೆ ಸದಾ ನಿಮ್ಮೊಂದಿಗೆ ನಾವಿದ್ದೀವಿ ಅನ್ನುವ ಆತ್ಮಸ್ಥೈರ್ಯವನ್ನು ತುಂಬುವ ಕಾಯದೊಂದಿಗೆ ತಾಳಿಕೋಟೆಯ ನಾಗರಿಕರ ಮೂಲಕವಾಗಿ ಈ ವೇದಿಕೆ ಮೇಲೆ ಸನ್ಮಾನ ಜರುಗ್ತಾ ಇದೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕವಾಗಿ. ಸರ್, ವೇದಿಕೆ ಮೇಲೆ ಯಾರು ನಿಂತ್ಕೊಳ್ಳಿ.
ಧನ್ಯವಾದ. ವಾಲಿ ಸದಸ್ಯರು, ಬಸನಗೌಡ ಹರ್ನಾಳ ಸದಸ್ಯರು, ಬಾಪುಗೌಡ ಪಾಟೀಲ್ ಕಾರ್ಯದರ್ಶಿಗಳು, ಬಸವರಾಜ ದೋರ್ನಹಳ್ಳಿ ಸದಸ್ಯರು, ಎಸ್.ಕೆ. ತೆಗ್ಗಿನಮಠ್ ಅವರು ಸಹ ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು.